ಈ ಸಿಂಹರಾಶಿಯಲ್ಲಿ ಜನ್ಮದಲ್ಲೇ ಕೇತು, ಸಿಂಹರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ, ಅಷ್ಟಮ ಶನಿ ಕಾಟ ಎಲ್ಲವೂ ಕೂಡ ಅನುಕೂಲದ ರೀತಿಯಲ್ಲಿ ಇರುತ್ತೆ. ಆದರೆ ನಾನಾ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀರಾ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಅಷ್ಟಮ ಶನಿ, ಏಳರಾಟ ಶನಿಯಲ್ಲಿ ಅಷ್ಟಮ ಶನಿ. ನಿಮಗೆ ಸಿಂಹರಾಶಿಯವರಿಗೆ ಅಧಿಪತಿ ಸೂರ್ಯ ಅಂದರೆ ರವಿ. ರವಿ ಮತ್ತೆ ಶನಿ ಇವರಿಬ್ಬರು ತಂದೆ ಮಕ್ಕಳಾದರೂ ಸಹಿತ ಶತ್ರುಗ್ರಹಗಳೇ ನವಗ್ರಹಗಳಲ್ಲಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಶತ್ರುವಿನಿಂದ ತೊಂದರೆ ಅಂತಕ್ಕಂಥದ್ದನ್ನ ನಾವು ನೇರವಾಗಿ ಹೇಳಬಹುದು. ಇಂಥ ಒಂದು ಸಮಯದಲ್ಲಿ ಯಾರಾದರೂ ಮಾಡ್ತಕ್ಕಂಥ ಮಾಟ, ಮಂತ್ರ, ಕಟ್ಟು, ಕರಾರು ಇತ್ಯಾದಿ ಅಂದರೆ ಅಥರ್ವಣ ವೇದ ವಿದ್ಯೆ ಎಲ್ಲಿ ಪ್ರಯೋಗ ಮಾಡಿರ್ತಕ್ಕಂಥ ಪ್ರಯೋಗಗಳು ಅತಿ ಶೀಘ್ರವಾಗಿ ನಿಮ್ಮ ಶರೀರ ಸ್ಪರ್ಶವನ್ನ ಮಾಡತಕ್ಕಂಥ ಸಮಯ ಜೂನ್ ತಿಂಗಳು. ಎಚ್ಚರಿಕೆಯನ್ನು ವಹಿಸಿ. ಯಾರನ್ನೂ ಕೂಡ ಶತ್ರುಗಳನ್ನಾಗಿ ಪರಿವರ್ತನೆ ಮಾಡ್ಕೋಬೇಡಿ. ಶಾಂತ ರೀತಿಯಿಂದ ವರ್ತಿಸಿ. ತುಂಬಾ ಕೋಪ ಮಾಡ್ಕೋತೀರಾ, ಕೋಪ ಮಾಡ್ಕೊಳ್ಳೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಶಾಂತ ರೀತಿಯಿಂದ ವರ್ತಿಸಿ. ಸೇವಕ ವರ್ಗದಿಂದಾನೇ ನಾನಾ ರೀತಿಯ ಸಮಸ್ಯೆಗಳಾಗತ್ತೆ. ಜೊತೆಗೆ ಸ್ಥಳ ಬದಲಾವಣೆಯೂ ಕೂಡ ಇತ್ತೀಚೆಗಾಗಿರ್ತಕ್ಕಂಥದ್ದು ಕೂಡ. ಸ್ಥಳ ಬದಲಾವಣೆ ಆಗಿಲ್ಲ ಅಂದ್ರೆ ಜೂನ್ ತಿಂಗಳಲ್ಲಿ ಸ್ಥಳ ಬದಲಾವಣೆಯೂ ಕೂಡ ಆಗತ್ತೆ. ಬಹಳಷ್ಟು ಉದ್ಯೋಗದಲ್ಲಿ ವರ್ಗಾವಣೆ ಅಥವಾ ಉದ್ಯೋಗವನ್ನ ಬಿಡ್ತಕ್ಕಂಥದ್ದು, ಬೇರೆ ಉದ್ಯೋಗವನ್ನ ಹುಡುಕ್ತಕ್ಕಂಥದ್ದು, ಅಥವಾ ಉದ್ಯೋಗದಲ್ಲಿ ನಾನಾ ರೀತಿಯ ಹಿಂಸೆಗಳು, ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ಇಂಥ ಕಷ್ಟ ಕಾರ್ಪಣ್ಯಗಳನ್ನ ನೀವು ಅನುಭವಿಸಬೇಕಾಗತ್ತೆ ಮಾಡ್ತಕ್ಕಂಥ ಉದ್ಯೋಗ ಕರ್ಮಾದಿಗಳಲ್ಲಿ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ಕುಟುಂಬದಲ್ಲಿ ನ್ಯೂನ್ಯತೆ ಅಂತಕ್ಕಂಥದ್ದಿದ್ದರೂ ಸಹಿತ ಹೇಗೋ ವ್ಯವಸ್ಥಿತವಾಗಿ ಆ ಕಡೆ ಈ ಕಡೆ ಎಳೆದು ಒಂದು ದಾರಿಯಲ್ಲಿ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನಿಮ್ಮ ಬುದ್ಧಿಶಕ್ತಿಯಿಂದ ನೀವು ಮಾಡ್ಕೋತೀರ. ಆದ್ರೆ ಒಂದು ವಿಚಾರ ಇರಲಿ, ರಕ್ತ ಸಂಬಂಧವಾದ ಕಾಯಿಲೆಗಳು ಉತ್ಪತ್ತಿಯಾಗ್ತಕ್ಕಂಥ ಮಾಸವಾಗತ್ತೆ ಈ ಒಂದು ಜೂನ್ ಮಾಸ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಜೂನ್ ತಿಂಗಳಲ್ಲಿ ಬಹಳಷ್ಟು ಆರೋಗ್ಯದ ಕಡೆ ಎಚ್ಚರಿಕೆಯನ್ನು ವಹಿಸಿ, ಸಕಾಲಕ್ಕೆ ಆಹಾರವನ್ನು ಸ್ವೀಕರಿಸ್ತಕ್ಕಂಥದ್ದು, ಸಕಾಲಕ್ಕೆ ನಿದ್ರೆಯನ್ನ ಮಾಡ್ತಕ್ಕಂಥದ್ದು, ಸಕಾಲಕ್ಕೆ ನೀವು ರೆಸ್ಟ್ ಅನ್ನ ಮಾಡ್ತಕ್ಕಂಥದ್ದು, ಆಯಾಸವನ್ನ ನೀಗಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಹೆಚ್ಚಾಗಿ ಜೂನ್ ಮಾಸದಲ್ಲಿ ನೀವು ನೀರನ್ನ ಹೆಚ್ಚಾಗಿ ಕುಡಿಬೇಕು. ಯಾಕೆ ಅಂತ ಅಂದ್ರೆ ನಷ್ಟ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಚಂದ್ರನ ಕ್ಷೇತ್ರ ನಿಮಗೆ ನಷ್ಟ ಸ್ಥಾನ. ಹೆಚ್ಚಾಗಿ ನೀರನ್ನ ಕುಡಿದಾಗ ಶರೀರದಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ರೋಗಗಳು ಶಮನವಾಗತ್ತೆ. ಅದಕ್ಕೆ ಹೇಳೋದು, ಮನುಷ್ಯನಿಗೆ ಶರೀರದಲ್ಲಿ ವಾಟರ್ ಲೆವೆಲ್ ಅಂತಕ್ಕಂಥದ್ದು ಇರುತ್ತೆ. ಆ ವಾಟರ್ ಲೆವೆಲ್ ಕಮ್ಮಿ ಆಯ್ತು ಅಂತ ಅಂದ್ರೆ ಅನಾರೋಗ್ಯ ಪೀಡಿತರಾಗ್ತಾರೆ. ಹೆಚ್ಚಾಗಿ ವಾಟರ್ನ ಕುಡಿದ್ರೂ ಸಹಿತ ಅನಾರೋಗ್ಯ ಪೀಡಿತರಾಗ್ತಾರೆ. ಶೀತ ಸಂಬಂಧವಾದ ರೋಗಗಳು ಅಂತಕ್ಕಂಥದ್ದು ಬರುತ್ತೆ. ಅದಕ್ಕೆ ನೀವು ಸೇವಿಸ್ತಕ್ಕಂಥ ಆಹಾರ ಒಂದು ಸೇವನೆ ಅಂತಕ್ಕಂಥದ್ದು ಏನಿದೆಯೋ ಅದನ್ನ ವ್ಯವಸ್ಥಿತವಾಗಿ ಕಾಲ ಕಾಲಕ್ಕೆ ಸರಿಯಾಗಿ ಆಹಾರವನ್ನ ಸೇವನೆಯನ್ನ ಮಾಡತಕ್ಕಂಥ ಕೆಲಸವನ್ನ ಮಾಡಿ. ಈ ಒಂದು ಜೂನ್ ಮಾಸದಲ್ಲಿ ಸ್ವಲ್ಪ ಜ್ವರಾದಿ ಶೀತ ಬಾಧೆಗಳನ್ನ ನೀವು ಅನುಭವಿಸಲೇಬೇಕಾಗತ್ತೆ. ಶರೀರದಲ್ಲಿ ಜಾಯಿಂಟ್ ಪೈನ್ ಅಂತಕ್ಕಂಥದ್ದನ್ನ ಅನುಭವಿಸಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ. ನಿಮಗೆ ಬರ್ತಕ್ಕಂಥ ದೋಷಗಳು ಪರಿಹಾರವಾಗಬೇಕು ಅಂತ ಅಂದ್ರೆ ಬೆಳಗ್ಗೆ ಎದ್ದು ಉದಯ ಸೂರ್ಯನ ದರ್ಶನವನ್ನು ಮಾಡಿ ಬರಿಗಣ್ಣಿನಲ್ಲಿ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು. ಜೊತೆಗೆ ಕಣ್ಣಿಲ್ಲದೆ ಇರ್ತಕ್ಕಂಥ ಅಂಧ ಮಕ್ಕಳಿಗೆ ನಿಮ್ಮ ಕೈಯಲ್ಲಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಕ್ಕಂಥದ್ದು. ಏನು ಅನ್ನದಾನವನ್ನ ಮಾಡಬಹುದು, ವಸ್ತ್ರದಾನವನ್ನ ಮಾಡಬಹುದು, ಅಥವಾ ಕಣ್ಣಿಲ್ಲದೆ ಇರ್ತಕ್ಕಂಥ ಮಕ್ಕಳ ವ್ಯಾಸಂಗಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು, ಪುಸ್ತಕ ಪೆನ್ನು ದಾನವಾಗಿ ಕೊಡ್ತಕ್ಕಂಥದ್ದು, ಅಥವಾ ಆ ಮಕ್ಕಳ ಸ್ಕೂಲ್ ಫೀಸಿಗೆ ಸ್ವಲ್ಪ ಸಹಾಯ ಮಾಡ್ತಕ್ಕಂಥದ್ದು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಕರ್ಮಣ್ಯೇವಾಧಿಕಾರಸ್ಯ ಮಹಾಫಲೇಶು ಕದಾಚನ. ಹೌದಲ್ವಾ? ನೀವೇನು ಕರ್ಮಗಳನ್ನ ಮಾಡ್ತೀರೋ, ಅಂದ್ರೆ ಕೆಲಸಗಳನ್ನ ಮಾಡ್ತೀರೋ, ಅಷ್ಟೇ ಫಲಗಳನ್ನ ನೀವು ಅನುಭವಿಸ್ತೀರ.